ಅದು ಅದು ಹೆಂಗೆ ಅಷ್ಟು ಹೈಟ್ ಬಂತು ನಮಗೆ ಗೊತ್ತಾಗ್ತಾ ಇಲ್ಲ.
<laughs> ಅದೇ ಅದೇ.
ಹಾಂ
ಮೂರು ವರ್ಷಕ್ಕೆ ಇಷ್ಟು ಹೈಟ್ ಬಂತು.
ಹಾಂ ಎಲ್ಲರೂ ಹಂಗೆ ಹೇಳ್ತಾ ಈ ಗಿಡ ನೋಡಿದವು ಎಲ್ಲವ, ಇದು ಹೆಂಗೆ ಬಂತು ಇದು ಒಂದು ಗಿಡ ಮೊದಲೇ ನೆಟ್ಟಿದ್ದ ಕೇಳ್ತಾ ಇದ್ದ.
ಹಾಂ. <laughs> ಅದೇ ಅದೇ.
ಹಾಂ ಹಾಂ ನಮಸ್ಕಾರ.
ಹೆಗ್ಡೆವ್ರೆ, ನಿಮ್ಮ ಅಡಿಕೆ ತೋಟ ಭಾಳ ಚೆನ್ನಾಗಾಯ್ತು ಅಂತ ಹೇಳಿದರು.
ನಮ್ಮದು ನಾಲ್ಕು ನಾಲ್ಕು ಸೈಜ್ ಕುಳಿ, ಅದಕ್ಕೆ ಗೊಬ್ಬರ ಮತ್ತು ಇದು ಹಾಕಿ ಮೇಲೆ ತಂದು ನೆಟ್ಟಿದ್ದು.
ಹಾಂ. ಹ್ಞೂ
ಅದು ಮಣ್ಣು ಮತ್ತು ಗೊಬ್ಬರದ ಸಂತಿಗೆ ಪ್ರತಿ ವರ್ಷ ಎರಡೆರಡು ಬುಟ್ಟಿ ಮಣ್ಣು ಅದಕ್ಕೆ.
ಹ್ಞೂ ಹ್ಞೂ.
ಹಾಗಾಗಿ ಇಷ್ಟು ಚೆಂದ ಕಾಣ್ತಾ ಇದೆ ಶಶಿ ನೋಡಿ. ಅದೊಂದು ಅದೊಂದು ಗಿಡ, ಬಾಕಿದೆಲ್ಲ ಒಂದು ಸೈಜ್ ಇದ್ದರೆ ಇದೇ ಭಾರಿ ಹೈಟ್ ಬಂದಿದೆ.
ಇದಕ್ಕೆಂತ ನೀವು ಬೇರೆ ಅಡಿಕೆ ತಳಿನಂತ ಲೆಕ್ಕನಾ?
ಅಲ್ಲ ಚಳಿ ಅಲ್ಲ, ಅದು ಅದು ಹೆಂಗೆ ಅಷ್ಟು ಹೈಟ್ ಬಂತು ನಮಗೆ ಗೊತ್ತಾಗ್ತಾ ಇಲ್ಲ.
<laughs> ಅದೇ ಅದೇ.
ಹಾಂ
ಮೂರು ವರ್ಷಕ್ಕೆ ಇಷ್ಟು ಹೈಟ್ ಬಂತು.
ಹಾಂ ಎಲ್ಲರೂ ಹಂಗೆ ಹೇಳ್ತಾ ಈ ಗಿಡ ನೋಡಿದವು ಎಲ್ಲವ, ಇದು ಹೆಂಗೆ ಬಂತು ಇದು ಒಂದು ಗಿಡ ಮೊದಲೇ ನೆಟ್ಟಿದ್ದ ಕೇಳ್ತಾ ಇದ್ದ.
ಹಾಂ. <laughs> ಅದೇ ಅದೇ.
ಹಾಂ ಹಾಗೆ ಬಾಕಿದೆಲ್ಲ ಒಂದೇ ಸೈಜ್ ಇದ್ದು ನೋಡಿ. ಹೌದು, ಹಾಂ ಒಂದೇ ಸೈಜ್ ಇದ್ದು.
ಹೌದೌದು, ಆ ಕಡೆ ಎಲ್ಲ ಒಂದೇ ಸೈಜ್ ಕಾಣ್ತದೆ. <laughs> ಇದು ನೀವು ಹಾಕ್ಬೇಕಾದ್ರೆ ಬೇರೆ ಯಾವುದೋ ಒಂದು ಸ್ಪೆಷಲ್ ಅಡಿಕೆ ಆಗಿತ್ತೇನೋ.
ಇಲ್ಲ ಇಲ್ಲ, ಎಲ್ಲ ಒಂದೇ ಒಂದೇ ಮರದ್ದು ಒಂದೇ ಇದ್ರದ್ದು.
ಹಾಂ.
ಆದರೂ ಅದು ಹೆಂಗೆ ಹಂಗೆ ಬಂಜೋಳು ಗೊತ್ತಾಗ್ತಾ ಇಲ್ಲ.
<laughs> ಅದೇ ಅದೇ.
ಸಿಕ್ಕಾಪಟ್ಟೆ ಹೈಟ್ ಬಂಜು ನೋಡಿ. ಯಾರೋ ನೋಡಿದ್ರೆ ಒಂದು ಐದಾರು ವರ್ಷದ ಗಿಡ ಕಣ ಕಾಣ್ತದೆ.
ಹಾಂ. <laughs>
ಎರಡು ಎರಡರ ಸೈಜು ಎಷ್ಟು ಹ್ಞೂ ರೈತರು ಇದು ನಾಲ್ಕು ನಾಲ್ಕು ಅಂದರೆ ಉಸುಬು ಆಗಲಿ ಮತ್ತು ಚೆನ್ನಾಗಿ ಏಳಲಿ ಹೇಳುವ ಲೆಕ್ಕದಲ್ಲಿ ನಮ್ಮದೊಂದು ತೇರಿ.
ಸಾಮಾನ್ಯವಾಗಿ ರೈತರೆಲ್ಲ ಮಾಡೋದು. ನೀವು ನಾಲ್ಕು ನಾಲ್ಕು ಯಾಕೆ ಮಾಡಿದ್ರಿ? ಯಾಕೆ ಮಾಡಿದ್ರಿ ಹೇಳಿ ಅದನ್ನ? ಹಾಂ, ಅದು ಫಲ ಕೊಡ್ತೋಳಿ ನೀವು ಹೇಳೋದು.
ಹಾಂ ಹಾಂ ಅದು ಫಲ ಕೊಡ್ತಾಯಿತ್ತು.
ಈಗ ಆ ಕಡೆ ಸಸಿನೂ ನೋಡಿದಾಗ ಈಗಿಲ್ಲ.
ಇದು ನೋಡಿರಿ ಇದೆ
ಹೌದು, ಆದರೆ ಈಗ ಅಲ್ಲಿ ಅಂತರ ಎಷ್ಟಿಟ್ರಿ? ಒಂದು ಸ ಒಂಬತ್ತು ಒಂಬತ್ತರಲ್ಲೇ ಇಟ್ಟಿದ್ದು.
ಅಂತರ ಒಂಬತ್ತು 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 ಒಂಬತ್ತು. ಹೌದು ಹೌದು.
ನೀರಾವರಿ
ನೀರಾವರಿ ಪಂಪು ಜೆಟ್ಟು, ಮಿನಿ ಜೆಟ್ಟು ಹಾಕಿ ನೀರಾವರಿ.
ಅಂದರೆ ದಿವಸಕ್ಕೆ?
ದಿವಸಕ್ಕೆ ವಾರಕ್ಕೆ ಮೂರು ದಿವಸ ನೀರು.
ಹ್ಞೂ. ಹಾಂ ಹಾಂ. ಈ ಕಡೆಗೆ ಈಗ ಗೊಬ್ಬರ ಅಥವಾ ಪೋಷಕಾಂಶ ಯಾವ ರೀತಿಯಲ್ಲಿ ಕೊಟ್ಟಿದ್ದು?
ಪೂರ್ತಿ ದಡ್ಡಿ ಗೊಬ್ಬರ,
ಟೋಟಲ್ ಕೊಟ್ಟಿಗೆ ಗೊಬ್ಬರ.
ಹಾಂ ಕೋಟಿಗೆ ಕೊಟ್ಟಿಗೆ ಗೊಬ್ಬರ.
ಹ್ಞೂ.
ಹ್ಞೂ ಕೊಟ್ಟಿಗೆ ಗೊಬ್ಬರ ಹಾಕಿ ಅದ್ರ ಮೇಲಿಂದ ಉಸುಬಿನ ಮಣ್ಣು.
ಹಾಂ,
ಈ ಮಳೆಗಾಲ ಬಂದರೆ ನಾಲ್ಕನೇ ವರ್ಷ ಪ್ರಾರಂಭ.
ಅಂದರೆ ಈ ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನ್ ಬಂದರೆ ಇದು
ಹಾಂ ಹಾಂ ನಾಲ್ಕನೇ ವರ್ಷ ಪ್ರಾರಂಭ.
ನಾಲ್ಕನೇ ವರ್ಷಕ್ಕೆ ಹೀಗಾಯಿತು ಅಂತ ನೀವು ಹೇಳೋದು.
ಹ್ಞೂ ಹ್ಞೂ ಅದೇ ಕೊಟ್ಟಿಗೆ ಗೊಬ್ಬರ ಮೇಲೆ ತಗ ಉಸುಬಿನ ಮಣ್ಣು ಒಳಗೆ ತುಂಬ್ತಾ ಬಂದಿದ್ದು.
ಹಾಂ ಹಾಂ. ಅಂದರೆ ನಾಲ್ಕು ನಾಲ್ಕು ಮಾಡ್ಕೊಂಡಿದ್ರಿಂದ, ಅಂದರೆ ಕುಳಿಯನ್ನು ನಾಲ್ಕು ನಾಲ್ಕಕ್ಕೆ ಮಾಡ್ಕೊಂಡಿದ್ರಿಂದ ಪೋಷಕಾಂಶ ನೀವು ಹೆಚ್ಚಿಗೆ ಕೊಡ್ಲಿಕ್ಕೆ ಆಗ್ತದಂತ.
ಹಾಂ ಅದಕ್ಕೆ ಹಾಂ ಹೌದು, ಗೊಬ್ಬರ ಮಣ್ಣು ಸರಿ ಸಮವಾಗಿ ಕೊಡಲಿಕ್ಕೆ ಒಳ್ಳೆಯದು. ಇದೊಂದು ಹಳೆಯ ತೋಟದ್ದೇ ಒಳ್ಳೆ ಅಡಿಕೆ ನೋಟ ಹಾಕಿದ್ದು.
ಹ್ಞೂ. ಹಾಂ, ನೀವೇ ಸಸಿ ಮಾಡಿಕೊಂಡು.
ಹೌದು, ಸ್ವಂತ ಸಸಿ ತಯಾರು ಮಾಡಿದ್ದು.
ಹಾಂ.